ಈ ಒಂದು ಸಂಜೀವಪುರ ಗ್ರಾಮ ಅಂತ ಸುಮಾರು ಒಂದು ಐನೂರು ಆರುನೂರು ವರ್ಷಗಳಿಂದ ಇದ್ದಿದ್ದು, ಇಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಕಾರಣಾಂತರಗಳಿಂದ ಇಲ್ಲಿ ಆ ಗ್ರಾಮಸ್ಥರು ಪಲಾಯನವಾದ ನಂತರ ದೇವಸ್ಥಾನ ಒಂದೇ ಉಳಿದುಕೊಂಡು ಆವತ್ತಿನಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಭಕ್ತಾದಿಗಳು ಚೆಲ್ಲಿಗಾನಹಳ್ಳಿ, ಗುಂಡುಮನತ್ತ ಬೇರೆ ಬೇರೆ ಕಡೆ ನೆಲೆಸಿದ್ದು, ಅವರು ಪುನಃ ಬಂದು ನಮ್ಮ ಕುಲದೇವರೆಂದು ಈ ದೇವಾಲಯಕ್ಕೆ ಶ್ರಮಿಸಿ ಈ ದೇವಾಲಯವನ್ನ ಯಥಾ ರೀತಿಯಾಗಿ ನಡೆಸಿಕೊಂಡು ಹೋಗಲು ಶ್ರಮಿಸಿರುತ್ತಾರೆ. ಆದ್ದರಿಂದ ಪ್ರತಿ ಶ್ರಾವಣ ಮಾಸದಲ್ಲೂ ಕೂಡ ಇಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ವಿಶೇಷವಾಗಿ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇರುತ್ತೆ. ಪ್ರತಿ ಶನಿವಾರವೂ ಕೂಡ ಇಲ್ಲಿ ವೇಣುಗೋಪಾಲ ಸ್ವಾಮಿ, ಆಂಜನೇಯ ಸ್ವಾಮಿ ವಿಶೇಷ ಪೂಜೆಗಳು ನಡೆಯುತ್ತೆ. ಇಲ್ಲಿನ ಸ್ಥಳ ಮಹಿಮೆ ಏನು ಅಂದರೆ, ಇಲ್ಲಿ ಸಂತಾನ ವೇಣುಗೋಪಾಲ ಸ್ವಾಮಿ, ಸಂತಾನ ಭಾಗ್ಯ ಬೇಕಾಗಿರುವವರು ಇಲ್ಲಿ ಬಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಅವರಿಗೆ ಸಂತಾನ ಭಾಗ್ಯವು ಬಹಳಷ್ಟು ಪ್ರಾಪ್ತಿಯಾಗಿದೆ. ಅದರಿಂದ ಅಂತಹ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡಿರ್ತಾರೆ. ಇನ್ನು ಆಂಜನೇಯ ಸ್ವಾಮಿ ಯಾರು ಕಷ್ಟ ಕಾರ್ಪಣ್ಯದಲ್ಲಿ ನಲುಗಿ ನಾನಾ ವಿಧವಾದಂತಹ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೋ ಅಂಥವರು ಬಂದು ಮಂಗಳವಾರ ದಿವಸ ಭಗವಂತನ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡವರಿಗೆ ಸಮಸ್ತ ಗ್ರಹಚಾರಗಳು ಬಿಟ್ಟಲ್ಪಟ್ಟಾಗಿ ಅವರು ಸದಾ ಕ್ಷೇಮದಿಂದ, ಸೌಖ್ಯದಿಂದ, ಆ ಒಂದು ಕಷ್ಟದಿಂದ ನಿವೃತ್ತಿ ಆಗುತ್ತಾರೆ ಎಂದು ಪ್ರತೀತಿ ಇದೆ. ಆದ್ದರಿಂದ ಈ ಒಂದು ಕ್ಷೇತ್ರವು ಅಭಿವೃದ್ಧಿ ಆಗಲೆಂದು ನಮ್ಮ ಚೆಲ್ಲಿಗಾನಹಳ್ಳಿ ಗ್ರಾಮಸ್ಥರು, ಪಟ್ಟಣ ಗ್ರಾಮಸ್ಥರು ಹಾಗೂ ಕೊಳ್ಳೂರು ಗ್ರಾಮಸ್ಥರು ಮತ್ತೆ ಮನಿಯಾನಹಳ್ಳಿ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇರ್ತಾರೆ. ಇನ್ನೂ ಈ ಕಾರ್ಯಕ್ರಮವು, ಈ ಒಂದು ದೇವಾಲಯವು ನಿತ್ಯ ನಿತ್ಯ ಅಭಿವೃದ್ಧಿ ಆಗಬೇಕೆಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಆ ಮಂಗಳಾಶಾಸನವನ್ನು ಅರ್ಪಿಸುತ್ತೇವೆ. ಜೈ ಶ್ರೀಮನ್ನಾರಾಯಣ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಭಗವಾನ್ ಸದಾ ಪುರುಷತ್ ಮಂಗಳಂ. ಜೈ ಶ್ರೀ ಪುಂಡರೀಕ ವರದ ಗೋವಿಂದೋ.
ನಿಧಾನ ನಿಧಾನ.
ಆಯ್ತಾ ಎಲ್ರದ್ದು? ಬನ್ನಿ ಸಿಂಧೂರ ಇಟ್ಕೊಂಬನ್ನಿ.
ದೇವಸ್ಥಾನದ ಮುಂದಗಡೆ ಪ್ರಸಾದ ವಿನಿಯೋಗ ಇರುತ್ತದೆ.
ಹಲೋ.